ಏನೋ ನಮ್ಮ ಮನಸ್ಸಲ್ಲಿರೋದನ್ನ ನಾವೇನೋ ದೇವ್ರ ಮುಂದೆ ಇಡ್ತೀವಿ, ನಾವೇನೋ ಕೇಳ್ಕೊತೀವಿ, ಬರ್ತೀವಿ. ನಮ್ಮ ಮಕ್ಳಿಗೂ ಅದೇ ಸಂಪ್ರದಾಯ. ಮುಂದಕ್ಕೆ ಏನು ಅವಕ್ಕೆ ಏನು ಹೋಗ್ಬೇಕು ಮುಂದಕ್ಕೆ ಅವ್ರಿಗೆ ಹೇಳ್ಕೊಡ್ತೀವಿ ಈ ಥರ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ಕೊಳ್ಳೇಗಾಲ ಪಕ್ಕ ಗುಂಡೇಗಾಲ ಹಳ್ಳಿಯಿಂದ ನಾನು ಇಲ್ಲಿಗೆ ಮದುವೆ ಆಗಿರೋದು ಮೈಸೂರಿಗೆ. ಅಲ್ಲಿ ಸಂಪ್ರದಾಯದಲ್ಲಿ ನಮ್ಮದು ಮಾರಮ್ಮ ಅಂತ ನಮ್ಮ ಮನೆ ದೇವರು, ನಮ್ಮ ತಾಯಿ ಮನೆ ದೇವರು. ಅಲ್ಲಿ ಇವಾಗಲೂ ಅದನ್ನ ಸಂಪ್ರದಾಯ ಅಂದರೆ ಅವ್ರ ಅವ್ರ ವಂಶದಲ್ಲಿ ಅವರು ಗುಡ್ಡಪ್ಪ ಆಗಬೇಕು, ಅವರೇ ಆಗಬೇಕು ಅನ್ನೋ ಸಂಪ್ರದಾಯ ಐತೆ. ಅಲ್ಲಿ ನಮ್ಮಪ್ಪನೇ ಪೂಜಾರಿ ಮೇಡಮ್ ಅವಾಗಿದ್ದವರು.
ಹಾಂ. ಓ, ಹೌದಾ?
ಅವಾಗ ನಮ್ಮ ತಂದೆಯವರು ಇದ್ದರು, ನಾವೆಲ್ಲ ಚಿಕ್ಕವರು.
ಓಕೆ ಓಕೆ. ಹಾಂ ಹಾಂ ಹಾಂ.
ಆಮೇಲೆ ತೀರೋದು, ನಮ್ಮ ಮದುವೆಯೆಲ್ಲ ಇರಲಿಲ್ಲ ನಮ್ಮ. ಈಗ ನಮ್ಮ ಅಂತ ನಮ್ಮ ಸಂಪ್ರದಾಯದಲ್ಲಿ ಅಂತ ಒಂದು ಕುಟುಂಬ, ಯಾವುದೇ ಒಕ್ಕಲ್ನವರು ಅಂತ ಅವ್ರುಗಳಲ್ಲಿ ಅವಾಗಿತ್ತಂತೆ ಮೇಡಮ್.
ಹ್ಞೂ
ಅವಾಗ ಏನೋ ಅದೇ ವಯಸ್ಸಿಗೆ ಬರೋಕ್ಕೆ ಮುಂಚೆನೇ ಮದುವೆ ಮಾಡಬೇಕಂತೆ ಅಲ್ಲೇ ದೇವಸ್ಥಾನದೊಳಗೆ.
ಹ್ಞೂ ಹ್ಞೂ
ನಮ್ಮ ತಾಯಿ ನಮ್ಮ ಅಪ್ಪ ಹೇಳಿದ್ದು ನಮಗೆ ಅವ್ರ ಸಂಪ್ರದಾಯನ.
ಹಾಂ ಹಾಂ ಹಾಂ.
ಅಲ್ಲೇ ಮದುವೆ ಮಾಡಿ ಮ ಸಣ್ಣ ಸಣ್ಣದವರ ಅವನಿಗೆ ಒಂದು ಇಪ್ಪತ್ತು ವರ್ಷ, ಪ ಇವಳಿಗೆ ನೀರು ಹಾಕ್ಕೊಳಕ್ಕೆ ಮುಂಚೆನೆ, ಮೈ ನೇರಕ್ಕೆ ಮುಂಚೆ ಮದುವೆ ಮಾಡಿ ಅವ್ರನ್ನ ದೇವ್ರಿಗೆ ಸೇರಿಸ್ತಿದ್ರಂತ ಹೆಬ್ರೆ ಒಕ್ಕಲಿನವರು ಅಂತಾರೆ.
ಸರಿನೇ. ಹೆಬ್ರೆ ಒಕ್ಕಲ್ನವ್ರ.
ಅವರು ಅದನ್ನು ಅವರೇ ಹೊರಬೇಕು, ಅವರೇ ಪೂಜೆ ಮಾಡಬೇಕು ಅನ್ನೋದಿತ್ತು ಅವಾಗ ನಮ್ಮ ಅಪ್ಪ ಅಮ್ಮ ನಮ್ಗೆ ಹೇಳಿದ್ದು.
ಹಾಂ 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 ಹಾಂ.
ಅದರಲ್ಲಿ ನಮ್ಮಪ್ಪ ನಮ್ಮವ್ವನು ಹಂಗೆ ಚಿಕ್ಕಂದ್ರಲ್ಲೇ ಮದುವೆ ಆಗಿತ್ತಂತೆ. ನಮ್ಮ ತಾಯಿಗೆ ಏಳು ವರ್ಷಕ್ಕೆ ಮದುವೆ ಆಯ್ತಂತೆ.
ಹೋ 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 ಹಾಂ ಹಾಂ.
ಆಗ ನಮ್ಮಪ್ಪನ್ನ ಪೂಜಾರಿ ಮಾಡಿದರು.
ಓಕೆ ಓಕೆ.
ಅದರಲ್ಲಿ ನಾವು ಆ ಥರ ಸಂಪ್ರದಾಯದಲ್ಲಿ ಬಂದಿತ್ತು.
ಹಾಂ.
ಹಂಗೆ ನಮ್ಮ ಅಣ್ಣನಿಗೆ ದೊಡ್ಡಣ್ಣ ಅಂತ ಅವ್ರಿಗೆ ಮಾಡಬೇಕು ಅಂತ ಇದ್ರು, ಆದ್ರೆ ಆಗಲಿಲ್ಲ ಅದು.
ಹ್ಞೂ.
ನಾವು ದೊಡ್ಡ ಅವಾಗೆಲ್ಲ ಬಂದ್ಬಿಡ್ತಲ್ಲ, ಕಾನೂನು ಬಂತಲ್ಲ ಮೇಡಮ್, ಅವಾಗ ಮಾಡಲಿಲ್ಲ.
ಓಕೆ. ಹಾಂ ಹಾಂ. ಓ, ದೊಡ್ಡಣ್ಣನಿಗೆ ಚಿಕ್ಕ ಹುಡುಗಿ ತರಬೇಕು ಅಂತಿತ್ತು.
ಚಿಕ್ಕ ಹುಡುಗಿ ತಂದು ಪುನಃ ಅಪ್ಪನ ಸಂಪ್ರದಾಯನ ಪೂಜೆಗೆ ಮಾಡಬೇಕು ಅಂತ ಮಾಡಿದ್ರು, ಆಗಲಿಲ್ಲ.
ಹ್ಞೂ. ಹಾಂ
ಇವಾಗೆಲ್ಲ ಚೇಂಜು, ಈಗ ಎಲ್ಲ ಹಳಬ್ರು ಇದ್ರಲ್ಲ ಅವ್ರವ್ರಿಗೆ ಮಾಡ್ತಾವ್ರೆ ಮೇಡಮ್.
ಹಾಂ.
ನನ್ನ ಇಲ್ಲಿಗೆ ಮದುವೆ ಮಾಡಿದ್ರು. ಇಲ್ಲಿ ನನಗೆ ಚೇಂಜ್ ಆಯಿತು, ನನಗೆ ಮೇಲ್ಕೋಟೆದು ನಮ್ಮ ಮನೆ ದೇವ್ರು ಬಂತು. ಈಗ ನಮ್ಮ ಫ್ಯಾಮಿಲಿ ನಮ್ಮ ಸಪ್ರೇಟ್ ಆಯಿತು. ಈಗ ನಾವು ಅಲ್ಲಿ ಹೋಗ್ತೀವಿ, ಸ್ನಾನ ಮಾಡ್ತೀವಿ, ಪೂಜೆ ಮಾಡ್ಕೊಂಡು ಮನೆಗೆ ಬರ್ತೀವಿ.
ಹ್ಞೂ.
ಅಲ್ಲಿಗೆ ಇಲ್ಲಿಗೂ ಸ್ವಲ್ಪ ಬದಲಾವಣೆ ಆಯಿತು ಮೇಡಮ್. ಹೆಣ್ಮಕ್ಳಿಗೆ ಏನೂ ಇಲ್ಲ ಮೇಡಮ್, ಮದುವೆ ಆಗಿ ಬಂದಮೇಲೆ ನಾವು ಇಲ್ಲಿಗೆ ಸಂಪ್ರದಾಯಕ್ಕೆ ಇದಕ್ಕೆ ಹೊಂದ್ಕೋಬೇಕು, ಗಂಡನ ಮನೆ ಆ ಥರ ನಮಗೂ ಕಲಿಸ್ಬಿಟ್ಟಿರೋದು ಹಂಗೆ. ಮನೆ ದೇವ್ರ ಜಾತ್ರೆ ಅದೇ ಮೇಲ್ಕೋಟೆಯಲ್ಲಿ ಒಂದು ವರ್ಷಕ್ಕೆ ಒಂದ್ಸರಿ ಜಾತ್ರೆಗೆ ಹೋಗ್ತೀವಿ.
ಹ್ಮ್ ಹ್ಮ್
ಏನೋ ನಮ್ಮ ಮನಸ್ಸಲ್ಲಿ ಇರೋದನ್ನ ನಾವೇನೋ ದೇವ್ರ ಮುಂದೆ ಇಡ್ತೀವಿ, ನಾವೇನೋ ಕೇಳ್ಕೊತೀವಿ, ಬರ್ತೀವಿ. ನಮ್ಮ ಮಕ್ಳಿಗೂ ಅದೇ ಸಂಪ್ರದಾಯ, ಮುಂದಕ್ಕೆ ಏನೋ ಅವಕ್ಕೆ ಏನು ಹೋಗ್ಬೇಕು ಮುಂದಕ್ಕೆ ಅವ್ರಿಗೆ ಹೇಳ್ಕೊಡ್ತೀವಿ. ಈ ಥರ ನಮಗೆ ದೇವರು ಒಂದು ನಂಬಿಕೆ ಏನೋ ನಮ್ಮ ಹಿಂದೂಲಿ ಹುಟ್ಟಿರೋದಲ್ವ, ಅದಕ್ಕೆ ನೋಡ್ದೆ ಕೈ ಮುಗಿಯೋದು, ಈ ಥರ ಸಂಪ್ರದಾಯ ಇರ್ತದೆ.
ಹ್ಮ್ ಅದು ಹ್ಮ್ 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 ಹ್ಮ್
ಏನು ಮೂರ್ತಿ ಇಲ್ಲ ಮೇಡಮ್, ಒಂದು ಫೋಟೋ ಇಟ್ಕೊಂಡಿವಿ, ಅದೇ ಮೇಲ್ಕೋಟೆದು ಮೇಡಮ್.
ಯಾವ ಫೋಟೋ? ಹಾಂ
ಅಲ್ಲೋಗಿ ಪೂಜೆ ಮಾಡಿಸ್ಕೊಬಂದು ಮನೇಲಿ ನಾವು ಸ್ವಲ್ಪ ನಮ್ಮ ಕೈಲಾದಷ್ಟು, ಈಗ ನಾನು ಟೈಲರಿಂಗು ಮೇಡಮ್, ಅದರಲ್ಲಿ ಒಂದು ಒಂದು ಕಾಲು ಭಾಗ ಒಂದು ಹತ್ತು ಪರ್ಸೆಂಟ್ ಎತ್ತಿಟ್ಟು ನಾನು ಮನೇಲಿ ಅಡುಗೆ ಮಾಡಿ ಒಂದು ನಾಲ್ಕಾರು ಜನಕ್ಕೆ ಊಟ ಹಾಕ್ತೀನಿ ಮೇಡಮ್ ಆ ಹಬ್ಬಕ್ಕೆ.
ಹ್ಮ್ ಹ್ಮ್ ಓ ಓ ಬೇರೆಯವ್ರನ್ನ ಕರಿತೀರಾ ಹಾಗಾದ್ರೆ?
ಮನೆ ದೇವರು ಬೇರೆಯವ್ರನ್ನ ಕರೆದು ನಾನು ವರ್ಷ ವರ್ಷ ಹಂಗೇನೆ ನನ್ನ ಟೈಲರಿಂಗಲ್ಲಿ ಅದರಲ್ಲಿ ಎಷ್ಟು ಬರುತ್ತೆ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಒಂದು ಸ್ವಲ್ಪ ಅದನ್ನು ಎತ್ತಿಟ್ಟು ಅದು ವರ್ಷಕ್ಕೊಂದ್ಸಲಿ ಅದೇ ದುಡ್ಡಲ್ಲಿ ನಾನು ಕಾರ್ಯ ಮಾಡ್ತೀನಿ.
ಹಾಂ ಹಾಂ ಹ್ಮ್
ನಾನು ವರ್ಷಕ್ಕೊಂದ್ಸರಿ ನಮ್ಮ ಮೇಲ್ಗೋಡೆ, ಅದು ಶ್ರಾವಣಕ್ಕೆ ನಮ್ಗೆ ಸೇರ್ತದೆ ಅದು ಮೇಲ್ಕೋಟೆಗೆ, ಅದು ಒಂದೇ ಸರಿ ನಾವು ಹೋಗೋದು.
ಓಕೆ.
ಏನೋ ಬೇಕು ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಆಷಾಢದಲ್ಲಿ ಹೋಗಿ ನೋಡಿ, ಅದು ಈಗ ಹೋಗೋಕ್ಕೆ ಆಗಲ್ಲ, ಶಿವನ ಮನೇಲೇ ದೀಪ ಹಚ್ಕೊಂಡು.
ಆಷಾಢ. ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿಗೆ ಬಂದಮೇಲೆ ನಾನೊಂದು ಬುಕ್ ಇಟ್ಕೊಂಡೆ ಮೇಡಮ್, ಆ ದೇವ್ರದ್ದು ನಾಮ ಬರಿಬೇಕು ಅಂತ, ಏನೋ ಒಬ್ರು ಒಳ್ಳೆ ಹಿಂಗೆ ಮನೆಗೆ ಒಳ್ಳೇದ ಏನೋ ಒಂದು ಬದಲಾವಣೆ ಅಂದದಕ್ಕೆ ನಾನು ಒಂದು ಬುಕ್ಕು ಒಂದು ಇಪ್ಪತ್ತು ವರ್ಷ ಆಯಿತು ಮೇಡಮ್ ನಾನು ಅದರಲ್ಲಿ ದೇವ್ರ ನಾಮ ಶ್ರೀರಾಮ ಅಂತ ಬರೆಯೋದು.
ಹ್ಮ್ ಹ್ಮ್ ಹಾಂ, ಏನು ಬರೀತೀರಾ?
ಅದು ಪೂರ್ತಿ ತುಂಬಿದ ಮೇಲೆ ಹಿಂಗೆ ದೇವ್ ನೀರು ಬಿಡೋದು ಅಂತ ಏನೋ ಒಂದೇ ಇದೆ ಹೇಳಿರೋದು, ನೀರು ಬಿಟ್ಬಿಡೋದು ಅದ್ರ ಬುಕ್ ಪೂರ್ತಿ ತುಂಬಿದ ಮೇಲೆ.
ಓಕೆ. ಹಾಂ, ಪುಸ್ತಕನ
ಒಂದು ಬುಕ್ ತೀರಿದ ಮೇಲೆ ತಕ್ಷಣ ಅದು ಒಂದು ಇನ್ನೂರು ಮುನ್ನೂರು ಪೇಜಿದು ಇಡ್ತೀನಿ, ದಿನ ಒಂದು ಪ್ಯಾರ ಬರಿತೀನಿ ಪೂರ್ತಿ ಒಂದು.
ಎಷ್ಟು ಪುಟದ ಪುಸ್ತಕದಲ್ಲಿ ಬರೀತಾರೆ? ಹಾಂ, ನೀವು ಸುಮಾರು ಒಂದು ಒಂದು ಪೂರ್ತಿ, ಒಂದು ಪುಟ ಪೂರ್ತಿ.
ಹ್ಞೂ ಹ್ಞೂ ದೀಪ ಹಚ್ಚಿ ದೇವ್ರ ಧ್ಯಾನ ಮಾಡ್ದೆ ಅದು ಬರೆದ್ಬಿಟ್ಟು ಅದು ಇಟ್ಬಿಟ್ಟು ನಾನು ಇದು ಮಾಡ್ತೀನಿ.
ಹ್ಞೂ ಹಾಂ, ಓಕೆ.
ಬರೀ ಶ್ರೀರಾಮ ರಾಮನ ಅದನ್ನು ನಾನು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು ಬರ್ತೀನಿ.
ದೇವಸ್ಥಾನದ ಹತ್ರ ಇಪ್ಪತ್ತು.
ಸತ್ಯಗಲ್ಲ ಅಂತ ನಮ್ಮ ಅಜ್ಜಿ ಮನೆ ಅದು, ನಮ್ಮ ತಾಯಿಯವರು ಅವ್ರ ಮನೆ, ಅವರಲ್ಲಿ ಸಿದ್ದಪ್ಪಾಜಿ ಇತ್ತಂತೆ.
ಹ್ಞೂ ಹಾಂ
ಅವರು ಅಲ್ಲಿಂದ ನಮ್ಮ ತಾಯಿ ಮನೆಗೆ ಇಲ್ಲಿ ನಮ್ಮ ಅಪ್ಪನ ಅಲ್ಲಿಗೆ ಮದ್ವೆ ಆಗಿದ್ದು, ಅವ್ರಿಗೆ ಸಿದ್ದಪ್ಪಾಜಿ ಮಕ್ಳು.
ಹಾಂ
ಈ ಅವ್ರು ಅಲ್ಲಿಂದ ಸಿದ್ದಪ್ಪಾಜಿ ಮಕ್ಳಿಗೆ ಮಾರಮ್ಮನಿಗೆ ಬಂದ್ರು, ಅಲ್ಲಿಂದ ನಾನು ಇಲ್ಲಿಗೆ ಮೇಲ್ಕೋಟೆಗೆ ಬಂದೆ ಬಂದು ಹಂಗೆ ಟ್ರೈನ್ ಬಸ್ ಹತ್ಕೊಂಡು ಹತ್ಕೊಂಡು ನನ್ನ ಮಕ್ಳು ಈಗ ನನ್ನ ಮಗಳು ಮದ್ವೆ ಮಾಡೀನಿ ಮೇಡಮ್, ಅವ್ರು ಮಾದೇಶ್ವರನ ಮಕ್ಳಿಗೆ ಮಾಡಿದ್ದೀನಿ.
ಹಾಂ ಚೆಲುವನಾರಾಯಣ ಸ್ವಾಮಿ ಬಂದ್ರಿ. ಹಾಂ, ವಾ, ಸಾಕು.
ಹ್ಞೂ ಮೇಡಮ್, ಹಂಗೆ ಮೇಡಮ್. ಈಗ ಅವ್ರ ಅತ್ತೆ ಮಾವ ಅವ್ರ ಸಂಪ್ರದಾಯದಲ್ಲಿ ಅವ್ರನ್ನ ಕರ್ಕೊಂಡು ಆ ಬೆಟ್ಟಕ್ಕೆ ಅಲ್ಲಿ ಪೂಜೆಗೆ ಹೋಗ್ತಾರೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.